ಶಪ್ಪ ಹೆಂಗ ಬೆಳಗ್ಗೆ ಎದ್ದೆಲ್ಲ ನಾ ಬೆಳಗಿಂದೆಲ್ಲ ಕೆಲಸ ಮುಗಿಸ್ದೆ. ಹೂವು ಇಕ್ಕಿ ಬಾಗ್ಲಿಗೆಲ್ಲ ಸಾರಿಸಿ ಅರ್ಶಿನ ಕುಂಕುಮಕ್ಕೆ ಹೂವು ಇಕ್ಕತ್ ಬಂದೆ. ನೀವು ಅಜ್ಜಿ ಎದ್ದೈತೇನೋ ಕೂಗಾಡ್ತಿತ್ತು, ಸೌಂಡ್ ಕೇಳಿಸ್ತು. ಹೋಗಿ ಫಸ್ಟು ಟೀ ಕ್ಯಾಂಗ್ ಕೊಡೋಣ. ನಮ್ಮ ಪಾಪ ಬೇರೆ ಹಂಗಂದ, ತಾತ ಕೂಗಾಡ್ತೈತೆ ಅಂತಲೇ. ಪಾಪ ಮಧು ಎಲ್ಲಿದ್ಯಾ ಬಾರ ಇಲ್ಲಿ, ತಾತನ್ ಕರ್ಕೊಂಡು ಹಂಗೇನಾ?
ಅಜ್ಜಿ ಬಂದೆ ಕಣಜ್ಜಿ. ತಾತ ಏನಿಲ್ಲ ನಿಂಗೆ ಇವತ್ತು ಗ್ರಾಚಾರ ಬಿಡಿಸ್ತಾರೆ ಕಣಜ್ಜಿ. ಅವಾಗಿನ ಒಂದೇ ಉತ್ರಿ ಕೂಗಾಡ್ತಾ ಐತೆ, ಸಿದಮ್ಮ ಸಿದಮ್ಮ ಅಂತ. ನಂಗೆ ಮಾಡ್ಕೊತಿರೋದು.
ಏ ಕಂಡಿದ್ದೀನಿ ಬಾರ್ಲ ನಿಮ್ಮ ತಾತನ ವರ್ಷೇನಾ. ಓಹೋ, ನಿನಗಿನ್ನ ಮುಂಚೆಗೇನೆ ಏನು ನನಗೇನು ಮಾಡ್ತಾನಲ್ಲ ನಿಮ್ಮ ತಾತ, ಏನು ಕೊಂಬವೇನಲ್ಲ ನಿಮ್ಮ ತಾತಂಗೆ. ಬರಲ್ಲ ಕರ್ಕೊಂಡಿರಿ. ಟೀ ಕೆಂಗೆ ಕೊಟ್ರೆ ಸುಮ್ಮ ಕುಡ್ದ ತೆದ್ದು ಅಡ್ಕೆಲ್ಲ ಬತ್ಲಿಸ್ಕೊಂಡು ಹೋಗ್ತೈತೆ ಹೊಲ್ದ ಕಡಿಕತ್ತ. ಏನು ಹೇಳ್ತೀನಿ ನಿಮ್ಮ ತಾತಂದು. ಓಹೋ ಹೋ, ಗ್ರಾಚಾರ ಬಿಡಿಸ್ತೈತಂದು ಗ್ರಾಚಾರ.
ಇರಜ್ಜಿ ಒಂದ್ರ ಟೈಟ್ ನಿಂಗೆ ತಾತನು ಹೋಗ ಬರ ಅಂತ ಇರು, ಹೇಳ್ತೀನಿ ನಿಂಗೆ. ಹುಟ್ಟಾಕೊಂಡು ಹೇಳ್ಕೊಡ್ತೀನಿ ತಾತಂಗೆ. ಐತೆ ಕಣಜ್ಜಿ ನಿಂಗೆ ಇವತ್ತು ಟೀ ಮಾಡ್ತಿರೋ, ಐದೇ ನಿಮಿಷ ಬನ್ನಿ, ಕರ್ಕ ಬರ್ತೀನಿ, ಮಾಡಿಸ್ತೀನಿ ನಿಂಗೆ. ಕೊಂಬಿಕ್ಕೆವೋ ಇಲ್ವೋ ಅಂತ ತೋರಿಸ್ತೀನಿ.
ಏ ಹೋಗಲೇ ಕಂಡಿದ್ದೀನಿ, ಕರ್ಕಂಬ ನೋಡ್ತೀನಿ. ಓಹೋ ಹೋ ಹೋ, ಹೋಗಲಿ ಬಿಡು, ಏನೋ ಸಣ್ಣ ಹುಡುಗಂಗೆ ಆಡ್ತೈತೆ. ಟೀ ಕೆಂಗೆ ಕೊಡಂ ಪಾಪಚ್ಚಿ. ಯಪ್ಪ, ಒಲೆಗೆ ಕಾಫಿ ಕಾಸಿರೆ ಅಡುಗೆ ಮಾಡಿರೆ ಒಂಥರ ಟೇಸ್ಟ್ ಎಂಥ ಚೆನ್ನಾಗಿರ್ತೈತೆ. ತಾತನ ಮೊಮ್ಮಗ ಎಲ್ಗೋದ್ರಪ್ಪ? ಟೀ ಕಾಸಿದ್ದು ಆತು, ಸೊಪ್ನ ಹೆಸ್ರಿಗೆ ಇಕ್ಕಿದ್ದು ಆತು, ಇನ್ನೂ ಬರೋದ್ರಾಗಿ ಅವ್ರ ಮನಕಾಯುವಾಗ ಹೋಗ ಬೇಗ ಬೇಗ ಅಡುಗೆ ಮಾಡತ್ ಹೊಲ್ತಕ್ಕೆ ಹೋಗೋಣ ಅಂತ ನನ್ನ ಮೇಲೆ ರೇಗ್ತಾರೆ. ಮಾಡಿಕ್ಕಿದ್ದ ಟೈಮಿಗೆ ಕರೆಕ್ಟಾಗಿ ಬಂದು ಕುಡಿಯಲ್ಲ, ಮಾಡೋಣ ಅನ್ನಲ್ಲ, ಏನಿಲ್ಲ. ಜೋ ಜೋ ಎಲ್ಲಿದ್ಯಾ ಬಾರಾಜ? ಕೂಗಾಡ್ತಿದ್ದೆ, ಈಗ ಟೀ ರೆಡಿ ಮಾಡಿ ಹಾರ್ಕೊಂಡು ಹೋದ್ರು ಬರಲಿಲ್ಲ. ಇವನು ಎತ್ತೋದ್ನ ಮಧು ಬಾರ್ಲ ಇಬ್ರು.
ಅಜ್ಜಿ ಬಂದೇ ಇರು, ತಾತನ್ ಕರ್ಕೊಂಡ್ ಬರ್ತೀನಿ. ಒಂದ್ರ ಟೈಟ್ ನಿನ್ಗೆ.
ಏ ಕಂಡಿದ್ದೀನಿ ಬಾರಲ್ಲೇ ಅತ್ತ ಕರ್ಕೊಂಡು ಬೇಗ.
ಅಜ್ಜಿ ತಾತ ಬಂದ್ಮೇಲೆ ಏನೋ ನೀನು ಅರ್ಥ ತೋರಿಸ್ತೀನಿ ಅಂತಿದ್ದಲ್ಲ, ಕೊಂಬು ಗಿಂಬು ಅಂತಲ್ಲ, ಬಂದ್ ನಿಂತೈತ್ ನೋಡಲ್ಲಿ. ಟೀ ಕಾಯ್ಸ್ಲಾತೆ? ಭಾರಿ ಇದೆಯಾ ನೀನು.
ಏನಿಲ್ಲ ಪಾಪ, ಏನಂದಲ್ಲ ನಿಮ್ಮ ಅಜ್ಜಿ? ಏನವ ಭಾರಿ ನಿಮ್ಮ ಅಜ್ಜಿ ಮೇಲೆ ಅವಾಜ್ ಹಾಕಂಗಿದ್ಯಾ? ಏನಂದಲ್ಲ ನನ್ನ?
ಎಲೆ ಬಾರಾಜ, ಏನೋ ಅಂದಿಲ್ಲ, ಏನೋ ತಮಾಷ್ಕಂಗಂದ್ರೆ ಇವನು ಏನು ಇಲ್ದವೆಲ್ಲ ಹುಟ್ಟಾಕೊಂಡು ಹೇಳ್ತೀನಿ ಅಂತಾನೆ. ಅಬ್ಬಬ್ಬ ಭಾರಿ ಇದ್ಯಾ ಕಣ್ಲ ನೀನು. ಸರಿ ಬಾಯ್ ಕೂತ್ಕ, ಟೀ ಇಕ್ಕಿದ್ದೀನಿ ಕುಡ್ದತ್ ಹೊಲ್ತಕ್ಕೆ ಹೋಗನ್ರ ಬೇಗ ಬೇಗ. ನೋಡಿ ಸೊಪ್ನ ಹೆಸ್ರಿಗೆ ಮಾಡ್ತೀನಿ, ಇನ್ನೇನು ಮುದ್ದೆಗೂ ಇಡ್ತೀನಿ, ಉಂಡತ್ ಹೋಗ ಬರ್ರಪ್ಪು, ಬೇಗ ಲೇಟಾಕೈತೆ.
ಬಾಲ ಪಾಪ, ಕುತ್ಕ, ಟೀ ಕುಡ್ದ ತಗೋಣ. ಇವತ್ತು ರಜೆ ನನ್ನ ಸ್ಕೂಲಿಗೆ, ನೀನು ಬಚ್ಚೇನಾ?
ಹ್ಞೂ ತಾತ, ನಾನು ಬರ್ತೀನಿ. ಹೊಲ್ತಕ್ಕೆ ಕರ್ಕೊಂಡು ಹೋಗು ತಾತ. ಅಮ್ಮಂಗೂ ಹೇಳು, ಬರ್ತೀನಿ. ಇವತ್ತು ರಜೆ ಐತೆ, ನಾಳೆ ಮಾತ್ರ ಹೋಗ್ತೀನಿ ಸ್ಕೂಲಿಗೆ. ಇವತ್ತು ಬರ್ತೀನಿ ತಾತ, ಬಿಟ್ಟೋಬೇಡ್ರಿ. ಅಮ್ಮಂಗೆ ಹೇಳಿರೆ ಬಿಟ್ಟೋಗತ್ತ, ಅಪ್ಪಾಜಿನೂ ಕರ್ಕೊಂಡು ಹೋಗಲ್ಲ. ನೀನೇ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ತಾತ. ಬಿಟ್ಟೋದ್ರೆ ನಾನಂತೂ ಹುಡುಗರ ಜೊತೆಗೆ ಆಟ ಆಡಕ್ ಹೋಗಿ ಏನಾದ್ರು ಮಾಡ್ಕೊಂತೀನಿ ಅಷ್ಟೇ ಇವಾಗ.
ಏ ಅಷ್ಟಕ್ಕೆಲ್ಲ ಯಾಕಲ್ಲ, ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೀನಿ, ಬರಲಿ, ಕರ್ಕೊಂಡು ಹೋಗ್ತೀವಿ ಎಲ್ಲರೂ ಒಟ್ಟಿಗೆ ಹೋಗೋಣಂತ.
ಏ ಬೇಡ ಸುಮ್ಮನೆ ರಜ, ಈ ಮಳೆಗತ್ತ ಈ ಹುಡುಗರ್ನೆಲ್ಲ ಎಳ್ಕೊಂಡತ್ತ ದೂರ ಬೇರೆ ಐತೆ ಹೊಲ, ಹೋಗಲ್ಲಿ ಏನು ಮಾಡೋಣ ನಾವು ಮಾಡೋ ಬದುಕಿ ಈ ಹುಡುಗರ್ನು ಬೇರೆ ನೋಡ್ಕೊಂಡು ಕೂತ್ಕೊಬೇಕಲ್ಲಿ. ಅಯ್ಯೋ ಬದುಕೆ ಮಾಡೋಣ ಇವನ್ನೇ ನೋಡೋಣ ಅತ್ತ ಮಂತಾಗಿರ್ಲಿ ಸುಮ್ಕಿರು. ಅಲ್ಲಿ ಶೋಭಾ ಐತಲ್ಲ ಅವ್ರ ಜೊತೆಗೆ ಬಿಟ್ಟೋಗೋಣ, ಶೋಭಾ ಮಣಿ ನೋಡ್ಕೊಂತೈತಿ, ಮನೆ ಹತ್ರ ಇರ್ತೈತೆ, ನೋಡ್ಕೊಂತೈತೆ ಪಾಪ, ಒಳ್ಳೆ ಮಗ ಹುಷಾರಾಗಿ ನೋಡ್ಕೊಂತೈತೆ, ಬಿಟ್ಟೋಗೋಣ.
ಅಜ್ಜಿ, ನಾನು ಶೋಭಕ್ಕನ ಜೊತೆ ಇರಲ್ಲ ಕಣಜ್ಜಿ, ಬಿಟ್ಟು ನಾನೇನಿಲ್ಲ ಬಿಡು, ದಾರಿ ಹಿಡ್ಕೊಂಡು ಬಡ ಬಡ ಅಂತ ಓಡ್ ಬರ್ತೀನಿ. ಓ
ನೀನು ಹೇಳೋದು ಕರೆಕ್ಟು ಕಣೆ ಅಂತ ಬಿಟ್ಟೋಗೋಣ ಶೋಭಾ, ಒಳ್ಳೆ ಮಗ ಪಾಪ ನೋಡ್ಕೊಂತೈತಿ. ನೀನು ನೀನು ಹೇಳೋದು ಸರಿ, ನೀನು ಬದುಕೆ ಮಾಡೋಣ ಇಲ್ಲಿ ಹುಡುಗರ್ನೇ ಇಳಿಯಾನೆ ಯಪ್ಪ, ಬೇಡ ಬಿಡು, ಇಲ್ಲೇ ಬಿಟ್ಟೋಗೋಣ, ಒಳ್ಳೆ ಕೆಲಸ.
ಈ ನೋಡಿ ಈ ಮಗ ನೋಡಿರೆ ದಾರಿ ಹಿಡ್ಕೊಂಡು ಓಡ್ ಬರ್ತೀನಿ ಅಂತೈತಿ. ಏನು ಮಾಡೋಣ ಅದೇನಪ್ಪ, ಕರ್ಕೊಂಡೋಗಿ ಅಲ್ಲೆಲ್ಲ ನಾವು ಅಂತ ಆಟ ಸಾಮಾನು ಕೊಟ್ಟತ್ ಮೂಲೆ ಕುಂಡ್ರಿಸ್ಬೇಕು, ಅಲ್ಲೆಲ್ಲ ನಾ ಆಡ್ಕೊಂಡಿರ್ತೈತಿ. ಆ ಅಮ್ಮಣ್ಣಿನ ಬಿಟ್ಟು ಓಡ್ ಬಂದರೆ ಪಾಪ ಹುಡುಗಿ ಎಲ್ಲ ಹುಡ್ಕೊಂಡು ಓಡಾಡ್ತೈತೆ, ಅದು ಕರ್ಕೊಂಡು ಹೋಗಂಗೆ ಬಿಡು. ಒಂದೇ ಸಮಕ್ಕೆ ಪಾಪ ನಮ್ಮ ಹುಡುಗರ್ನ ನೋಡ್ಕೊಂಡು ಕೂಕ ಅಂದ್ರೆ ಆಗಲ್ಲ, ಕರ್ಕೊಂಡು ಹೋಗನ್ ಬಿಡ ಜಾತ. ಅಯ್ಯ ಇದು ಹೇಳಿದ ಮಾತು ಕೇಳೋ ಅಂಥದ್ದಲ್ಲ ಇದು, ಸೀಮೆ ಗೆದ್ದಿದ್ದಿದ್ದು. ಅಮ್ಮ ಏನೂ ಅವನು ರಾಜನೂ ಬೆಳಗ್ಗೆನೆ ಹೋಗ್ಯವ್ರ ಕಣ್ರಿ ಕಳೆ ಕೀಳ್ಸ್ಕೊಂಬರಕ್ಕೆ. ನಾವು ಬೇಗ ಹೋಗನ್ ಕಣ ಜೋ. ಅಮ್ಮ ಅಮ್ಮಣ್ಣ ಹಂಗಂದ್ಲು ನಾನೇ ಅಡುಗೆ ಮಾಡ್ಕೊಂಬತ್ತೀನಿ ಅಂತಾನ. ಏ ಬೇಡ ಹೋಗವ, ಆಳ್ಗಳ್ತಾಗ ನೀನಿದ್ರೆ ಸರಿ ಕೆಲಸ ಮಾಡ್ತಾರೆ ಅಂತ ನಾನೇ ಕಳಿಸ್ತೆ, ನಾನೇ ಅಡುಗೆ ಮಾಡ್ಕೊಂಡು ಓದ್ಕೊಂಬತ್ತೀನಿ ಅಂತ ಅಂತಾನ. ಪಾಪ ನಮ್ಮ ಹೊತ್ತು ಮುಂಚೆ ಆಳು ಕರ್ಕೊಂಡು ಹೋಗ್ಯಾರ ಕಣಜ, ಹೋಗಣ ನಾವು ಈ ಹುಡ್ಗನ ಕರ್ಕೊಂಡು ಹೋಗೋಣ. ಹೇಳಿರೆ ಅವ್ರ ಅಪ್ಪ ಒಂದ್ಸತಿ ಗದ್ಲಕೊಂಡ ಅಂದ್ರೆ ಹುಚ್ಚ ಹೊಯ್ಕೊಂಡು ಎಲ್ಲನ ಕುಕಂತಾನೆ, ನಡಿ ಕರ್ಕೊಂಡತ್ತ.
ಹ್ಞೂ ಸರಿ ಕಣೆ ಆತ, ಕರ್ಕೊಂಡು ಹೋಗ. ನಿನ್ನೇನತ್ತ ಅವ್ರ ಅಪ್ಪನ ನೋಡಿ ಅದ್ರಕೊಂತಾನೆ ಎಲ್ಲ ಕುಕ್ಕಂತಾನೆ. ಹ್ಞೂ ನಡಿ, ಆಳುಗಳು ನಾವಿದ್ರೆ ಕೆಲಸ ಮಾಡೋದತ್ತ, ನಡಿಯಮ್ಮ ಹೋಗೋಣ.
ತಾತ ಒಪ್ಕಂತು ಕರ್ಕೊಂಡು ಹೋಗ್ತೈತೆ ಅಂತೆ, ಇದು ಕರ್ಕೊಂಡು ಹೋಗತ್ತಂತೆ. ಮತ್ತೆ ಏನ್ ಗೊತ್ತಾ, ನಾನು ಹಿಂಗೆಲ್ಲ ಆಡ್ದೆ ಅಂತ ಅಲ್ಲಿ ಹೋಗಿ ಅಮ್ಮಂಗೂ ಅಪ್ಪಂಗೂ ಹೇಳಿ ಹೊಡ್ಸ್ಬಿಟ್ರೆ ನಾನೇ ಸುಮ್ಗಿಮ್ನಿರಲ್ಲ ಅಜ್ಜಿ ತಾತ, ನಿಮ್ಮನ್ನ ಸೊರಿಯಾಗಿ ಬೈದು ಬಿಡ್ತೀನಿ.
ಅಲ್ಲಿ ಏನ ಪೂಜೆ ಮಾಡಿದೆ ನನ್ನ ಮಗನೇ, ನೀನು ಇಲ್ಲಿ ಆಡಿರೋದಲ್ಲ ನಿಮ್ಮ ಅಪ್ಪಂಗೆ ಎತ್ಲಿಕ್ಕೆ ಬಿಟ್ಟು ಸೊರ್ರಿಯಾಗಿ ಕುಡಿಸ್ಬಿಡ್ತೀನಿ. ಇಲ್ಲಿ ಹಂಗೆ ಬಾಲ ಮುದ್ರಕೊಂಡು ಹೊರಟಿದ್ಯೋ ಹಂಗೆ ಬಾಲ ಮುದ್ರಕೊಂಡು ಬರತಕ್ಕ ಇರ್ಬೇಕು. ಆ ಬೇಲಿ ಸಂಧಿ ಕೈ ಇಕ್ಕಿ ಎಡಿ ಕೈ ಹಿಡಿಯಕ್ಕೆ ಹೋಗ್ತೀನಿ, ಈ ಬೇಲಿ ಸಂದಿಗೆ ಹೋಗ್ತೀನಿ, ಮನೆ ಕೆತ್ತೆ ಹಿಡಿತೀನಿ ಅಂತ ಹೋದೆ ಏನೂ ಇಲ್ಲ, ನಿಮ್ಮ ಅಪ್ಪ ತುಳಿದು ಬಿಡ್ತಾನೆ ಬಾಮಣಿ ಮ್ಯಾಗ ಇಕ್ಕಿ ಕಾಲ್ನ. ಹುಷಾರಾಗಿರ್ಬೇಕು, ಹೊತ್ಪೆಟ್ಟ ಅಂತ ಹೆಂಗೆ ಕರ್ಕೊಂಡು ಹೋಗ್ತೀವಿ ಹಂಗೆ ಕೂಕೊಂಡು ಎದ್ದು ಬರ್ಬೇಕು.
ಈ ವಜ್ಜನ್ ನೋಡು, ನಮ್ಮ ಅಪ್ಪ ಬೈಯಕ್ಕಿನ್ನ ನಮ್ಮ ತಾತನೇ ಹೆಚ್ಚಾಗಿ ಬೈತೈತಿ. ಓ, ಈ ವಜ್ಜನ್ ಕರ್ಕೊಂಡು ಹೋಗಕ್ಕೆ ಬಾರ, ಇಲ್ಲೇ ಬೈದ ಅರ್ಧ ನನ್ನನ್ನ ಭಯ ಪಡಿಸ್ತೈತೆ ಬರ್ದಂಗೆ. ಸರಿಯಾದ ಅದೇ ಕಣಜ ನೀನು, ನಮ್ಮ ಅಪ್ಪಂಗಿನ ಸರಿಯಾಗಿ ಬೈತೀಯ ನೀನು. ಹೆಂಗನಾದ್ರೂ ನಿನ್ನ ಮಗ ಅಲ್ವೇ ಅದು? ನೀನ್ ಕಡಿಮೆ ಇದ್ರೆ ಅಲ್ವೇ ನಿನ್ನ ಮಗ ಕಡಿಮೆ ಆಗೋದು? ಓ ಬಿಡು, ಅಪ್ಪ ಮಕ್ಕಳು ಸರಿಯಾಗಿದ್ದೀರಿ ನೀವು. ನನ್ನನ್ನು ಅಲ್ಟ ಕರ್ಕೊಂಡು ಹೋಗಕ್ಕೆ ಇಷ್ಟೊಂದು ರಾಮಾಯಣ ಮಾಡ್ತೀರಲ್ಲ ನೀವು, ನಾನೇನು ಅಂತಾನೆ? ಆ ನೀವಿದ್ದಂಗೆ ಅಲ್ವೇ ನಿಮ್ಮ ಅಮ್ಮಗನೂ. ಅಬ್ಬಬ್ಬ ಭಾರಿ ಇದೆಯಾ ಕಣಜ.
ಇಲ್ಲಿ ಈಟಿದ್ಯಲ್ಲ, ಏನೇನೋ ಮಾತಾಡ್ತೀಯ ಅಲ್ಲಿ ನನ್ನ ಮಗಂದು ನಂದು ಎಲ್ಲಾನು ನೀ ಎತ್ತಾಡ್ತಿದ್ಯಲ್ಲ, ಬಾರಿ ಇದೆಯಾ ಕಂಡ ನೀನು ಹೋಗಿ ಬರತ್ತೆ ಕಂಡ. ಅಬ್ಬಬ್ಬ ಏಯ್ ಬರಲೇ ಸಿಗ ಮುಚ್ಕೊಂಡು ಹೋಗೋಣ ಎಲ್ಲಾರು. ಹ್ಞೂ ಸರಿ ಕಣೆ, ನೀನು ಅಡುಗೆ ಮಾಡ್ಕೊಂಡು ಬಾ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಕುಂಡಿಸ್ಕೊಂಡು ಎಲ್ಲ ಮಕ್ಕತ್ತ ಅಲ್ಲಿ ಹೋಗಿ ನೋಡ್ತಿರ್ತೀನಿ. ಅವರು ಆಳುಗಳು ಅವರೇ ಇಬ್ಬರೇ ಅವ್ರೆ, ಬೆಳಗ್ಗೆನೇ ಹೋಯವ್ರೆ. ನಾನು ಹೋಗಿರ್ತೀನಿ, ನೀನು ಬೇಗ ಅಡುಗೆ ಮಾಡ್ಕೊಂಡು ಹೊತ್ಕೊಂಡು ಬಾರ ಬತ್ತ. ಹಂಗೆ ನಾನು ಬರೋಕ್ಕಾಗಿಲ್ಲ ಅಂದರೆ ಅಪ್ಪ ಹಿಂಗೆ ಫೋನ್ ಮಾಡು, ಬಂದು ಗಾಡಿ ತಗೊಂಡು ಹೋಗ್ಕೊಂಡು ಬೇಕಾರೆ. ಈ ಪಿಳ್ಳೆ ಹೇಳ್ಕೊಂಡು ನಾನು ಹೋಗ್ತೀನಿ. ಸರಿ ಬಚ್ಚಾ.
ಹ್ಞೂ ಸರಿ ಕಣಜ, ಕರ್ಕೊಂಡು ನಡಿ, ನಾನು ಬರ್ತೀನಿ. ಇನ್ನೇನು ಆತು, ಮುದ್ದೆ ಮಾಡ್ಕೊಂಡು ಹೊತ್ಕೊಂಬರೋದು ಅಷ್ಟೇನೆ. ಹ್ಞೂ ನಡೀರಪ್ಪ ಬೇಗ ಬೇಗ.
ತಾತ, ನಾನು ನಡ್ಲ ಕುಕ್ಕಂತೀನಿ, ನಾನು ನಡ್ಲ ಕುಕ್ಕಂಡ್ ಬರ್ತೀನಿ.
ಬರಪ್ಪ ಹೋಗೋಣ, ಕುಕ್ಕ ಬರಲ್ಲ, ಹೆಗ್ಲು ಮಕನ ಕುಕ್ಕ, ತಲೆ ಮಕನ ಕುಕ್ಕ, ಹೆಂಗೋ ನಡಿಯಪ್ಪ, ನೀನು ಪೂಜೆ ಆಡಲಿಲ್ಲ ಅಂದ್ರೆ ಅಷ್ಟೇ ಸಾಕು, ನೀನು ನಡಿ ಹೋಗೋಣ.
ನಡೆಯದ.
ಹೆಂಗ ತಾತನ ಮೊಮ್ಮಗ ಹೋದ್ರತ್ತ. ಇನ್ನೇನದು ಕಾಪಿ ತಪ್ಪಲೆ ಒಂದೆರಡು ತೊಳೆದ್ಬಿಟ್ಟು ಬೇಗ ಬೇಗ ಮುದ್ದೆ ಮಾಡ್ಕೊಂಡು ಅದು ಹೊತ್ಕೊಂಡು ಹೊಲ್ಡನತ್ತ ಬೇಗ ಹೋಗತ್ ಬೇಗ ಬೇಗ ಕಳೆ ಕಿತ್ತು ಕೀಳ್ಸಾಕತ್ ಬಂದ್ಬಿಡೋಣಪ್ಪ. ಅಯ್ಯೋ ದಿನ ಕಳೆ ಕೀಳಿಸ್ತೀವಿ ಕಳೆ ಕೀಳಿಸ್ತೀವಿ ಅಂತ ಕೂತ್ಕೊಂಡ್ರೆ ಈ ಮಳೆಗಾಲದಾಗೆ ರಾಗಿ ಪೈರು ಚೆನ್ನಾಗಿ ಬೆಳೆಯಲ್ಲ ಅತ್ತ. ಬೇಗ ಕಳೆ ಕೀಳ್ಸೋದು ಗೊಬ್ಬರ ಹಾಕತ್ತ ಚೆನ್ನಾಗಿ ರಾಗಿ ಬರ್ತವೆ. ಮುಂದಿನ ಬದುಕು ನೋಡ್ಕೊಂಬಂದು ಬರೇ ಒಂದೇ ನೋಡ್ಕೊಂಡು ಕೂತ್ಕೊಂಬಕ್ಕಾಗಲ್ಲ. ಸೊಪ್ಪು ಹೆಸ್ರಾತು ಇಳಿಸಿಕ್ಕಿ ಮುದುಗಿಕ್ಬಿಡನತ್ತ. ಅಬ್ಬಾ ಸದ್ಯ ಮಳೆಗಾಲಕ್ಕೆ ತಕ್ಕಂಗೆ ಸೌದೆ ಹುಡಿಕ್ಯಂಬಂದು ಇಕ್ಕೊಂಡಿದ್ಕೂ ಅನುಕೂಲ ಆತು. ಈ ಹೆಂಗನೋ ಸೌದೆ ಎಂಥ ಚೆನ್ನಾಗಿ ಕುರಿತಾವಪ್ಪ, ಒಣಗಿಸ್ಕೊಂಡು ಇಕ್ಕೊಂಬೇಕು ಹಿಂಗೇನ. ಗ್ಯಾಸು ಅದು ಇದು ಅಂತ ನಂಬ್ಕೊಂಡು ಕೂತ್ಕೊಂಡ್ರೆ ಅವಂತೂ ಸರಿಯಾದ ಟೈಮಿಗೆ ಕೈ ಕೊಡ್ತವೆ. ಈ ಸೌದೆ ನಂಬ್ಕೊಂಡು ಜೀವನ ಮಾಡ್ಬೇಕೇ ಹೊರತು ಈ ತತ್ಕಾಲಕ್ಕೆ ಬಂದಿರೋವನ್ನೆಲ್ಲ ಯಾವತ್ತೂ ನಂಬಕ್ಕೆ ಹೋಗ್ಬಾರ್ದಪ್ಪ. ನಮ್ಮ ಕಾಲನೂ ಚೆನ್ನಾಗಿತ್ತು, ನಮ್ಮ ಕಾಲನೇ ಸರಿನಪ್ಪ. ಮುದ್ದೆನೂ ರೆಡಿ ಆಯ್ತು, ಏನತ್ ತಗೊಂಡಾತು ಹೋಗೋಣತ್ತ. ಅಪ್ಪ ಅಪ್ರೂಪಕ್ಕೆ ಅಡುಗೆ ಮಾಡೋಕ್ಕೆ ಹೆಂಗೋ ಅಮ್ಮಣಿ ದಿನ ಮಾಡಿಕ್ಕಳು, ಇವತ್ತು ಅಪ್ರೂಪಕ್ಕೆ ಮಾಡ್ತೀನಿ ಅಂದ್ಬಿಟ್ಟೆ. ಅಯ್ಯೋ ಸಾಕಾಗಿ ಹೋತತ್ತ, ಬೇಗ ಬೇಗ ತಗೊಂಡೋಗೋಣಂತ ಮುದ್ದೆನೂ ಆತು ಕೆಳ ಕೆಳ ಸಿಕ್ಕನತ್ತ. ಏನಾನ ಒಂದಿಷ್ಟು ನೆಂಚ್ಕೊಂಬಕ್ಕೆ ಏನಾನ ಮಾಡೋಣ ಅಲ್ವೇ? ಬರೇ ಅನ್ನ ಮುದ್ದೆನೂ ಸಾರು ತಗೊಂಡೋದ್ರೆ ಆಗಲ್ಲ, ಒಂದಿಷ್ಟು ಅನ್ನ ಜೊತೆಗೆ ಏನಾನ ಒಂದಿಷ್ಟು ಮಾಡೋಣ. ಇಲ್ಲ ಒಂದು ಹಿತ್ಲಾಗ ಕುಂಬಳಕಾಯಿ ಬೆಳೆದಿತ್ತು, ಕಿತ್ಕೊಂಬಂದು ಇಕ್ಕಿದ್ದೀನಿ, ಮೊಗ್ಲಾಗೆ ಇಕ್ಕೊಂಡಿದ್ದೀನಿ. ಒಂದಿಷ್ಟು ಪಾಯಸನೂ ಮಾಡ್ಕೊಂಡು ಹೋಗೋಣತ್ತ. ಅಪ್ರೂಪಕ್ಕೆ ಆಳುಗಳು ಖುಷಿಯಾಗಿ ತಿಂತಾವ ತಿಂತಾರೆ ಪಾಪ. ನೋಡು ಚೆನ್ನಾಗಿರ್ತೈತಿ ಉಂಡಕ್ಕಿ ಪಾಯಸ ಮಾಡಿ ಕುಂಬಳಕಾಯಿ ಹಾಕಿ ಅಲ್ವೇ? ಮರ್ತೇ ಇದ್ದೀನಿ, ಮಾಡೋ ನೀರು. ಸಣ್ಣಗೆ ಹೆಚ್ಚಿಬಿಟ್ಟು ಎಲ್ಲ ಅಕ್ಕಿ ಎಲ್ಲ ಹುರ್ಕೊಂಡು ಒಂದಿಷ್ಟು ಬೆಲ್ಲ ಕಾಯಿ ತುರಿ ಒಂದಿಷ್ಟು ಅವಲಕ್ಕಿ ಎಲ್ಲ ಹಾಕಿ ಮಾಡೋಣ, ಒಳ್ಳೆ ರುಚಿಯಾಗಿರ್ತೈತೆ. ಒಂದಿಷ್ಟು ಕಾಯಿ ತುರಿ ಎಲ್ಲನ ನೆನೆಸ್ಕೊಬೇಕು. ನಾನು ನಮ್ಮ ಸಿದ್ದಮ್ಮಜ್ಜಿ ಎಂಥ ಚೆನ್ನಾಗಿ ಮಾಡಿತ್ತು ಪುಂಡಕ್ಕಿ ಪಾಯಸ, ರಾಗಿ ಮುದ್ದೆ, ಸೊಪ್ಪು ಹೆಸ್ರು ಅಂತ. ಅಬ್ಬಬ್ಬಬ್ಬ ಹಂಗೆ ಮಾಡ್ಬೇಕು ಇವತ್ತು. ಪಾತ್ರೆ ಇಕ್ಕನ ಫಸ್ಟು ಬೆಲ್ಲ ಹಾಕಿ ಒಂದಿಷ್ಟು ಕಾಯಿ ಹಾಕಿ ಇಕ್ಕನ, ಕಾದ್ಮೇಲೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಮಾಡೋಣ. ಕಡಲೆನೂ ಕಡಲೆ ಪುಡಿ ಒಂದಿಷ್ಟು, ಕಡಲೆ ಬೀಜದ್ದು, ಅವಲಕ್ಕಿ, ಕಾಯಿ ತುರಿ ಎಲ್ಲ ಹಾಕಿ ಇಕ್ಕಿದ್ದೀನಿ. ಆಮೇಲೆ ಕುಂಬಳಕಾಯಿ ಹಾಕಿ ತಿರುವನ್, ಈಗಲೇ ಹಾಕಿ ತಿರುವಿಬಿಟ್ರೆ ಕುಂಬಳಕಾಯಿ ಎಲ್ಲನ ಜಾಸ್ತಿ ಬೆಂದಂಗೆ ಆಗಿಬಿಡ್ತೈತೆ, ಆಮೇಲೆ ಬಾಯಿಗೆ ಸಿಗಲ್ಲ ಅಲ್ವೇ? ಅಬ್ಬಾ ಹೆಂಗೆ ಕುಂಬಳಕಾಯಿ ಪಾಯಸನೂ ರೆಡಿ ಆಯ್ತು. ಆಹಾ ಎಂಥ ವಾಸನೆ ಬತ್ತೈತೆ ಅಬ್ಬಬ್ಬಬ್ಬ. ಕುಂಬಳಕಾಯಿ ಸಖತ್ತಾಗಿತ್ತು, ಹಿತ್ಲಾಗ ಬೆಳೆದಿದ್ದು, ಅಬ್ಬಬ್ಬಬ್ಬ ಚೆನ್ನಾಗಿ ಸ್ಮೆಲ್ ಬತ್ತೈತಪ್ಪ. ಆಹಾಹಾ ಈಗಲೇ ಟೇಸ್ಟ್ ನೋಡೋಣ ಅನ್ನಿಸ್ತೈತಿ. ಏ ಬೇಡ, ಹೆಂಗನ ಆಗಲಿ ಒಂದಿಷ್ಟು ಎಡೆ ಹಾಕ್ಬಿಟ್ಟು ತಗೊಂಡೋಗಿ ಆಮೇಲೆ ಎಲ್ಲರೂ ಕೂತ್ಕೊಂಡು ಅಲ್ಲಿಗೆ ಒಟ್ಟಿಗೆ ತಿನ್ನೋಣ ಅಲ್ವೇ? ಹೋಗೋಣಪ್ಪ, ಅಜ್ಜಿ ಬೇರೆ ಬೈತೈತಿನ್ನೋ, ಇನ್ನೇನು ಇಳಿಸ್ತೇನೆ ಅಳಪಾಕನೋ ಈಟ ತಕನ, ನಾವು ಬಂದೊಂದು ಅರ್ಧ ಗಂಟೆ ಆಯಿತು, ಏನೇ ಮಾಡ್ತಿದ್ದೆ ಅಂತ ಬೈತಾನ ಅಜ್ಜಿ. ಎದ್ದು ಹೋಗೋಣತ್ ಬೇಗ. ನಾನು ಒಬ್ಳ ಕೈಲಿ ಇಷ್ಟೊಂದೆಲ್ಲ ತಗೊಂಡೋಗಕ್ಕಾಗಲ್ಲ. ಶೋಭಾಮಣಿನೂ ಕರ್ಕೊಂಡೋಗೋಣ, ಒಂದು ಈಟ್ ಕುದ್ಬಿಡ್ತೈತೆ ಪಾಯಸ. ಕುದಿ ಬಂದ ತಕ್ಷಣ ಇಳಿಸ್ಕೊಂಬಿಟ್ಟತ್ತ ಎಲ್ಲ ರೇಷನ್ನಿಗೆ ಇಕ್ಕೊಂಡು ತಗೊಂಡು ಹೊಲ್ಟ್ಬಿಡೋಣ. ಶೋಭಾಮಣಿ ಶೋಭಾಮಣಿ ಬಾರವ ಇಲ್ಲಿ, ಒಂದಿಷ್ಟು ನಿನಗೆ ನೀರು ತಾಣಿವೆ ಅಂತ ನೀನು.
ಯಾಕಲ್ಲ ದಡ್ಡಿ ಹಂಗ್ ಕರಿತಿದ್ಯಾ? ನಾನೇನು ಮಾಡಬೇಕು ದಡ್ಡಿ? ನೀರು ತಗೊಂಬೇಕೆ ಬತ್ತಿ. ನೀರು ನೀರು ಊಟ ಎಲ್ಲ ನಾನೇ ಮುತ್ಕೊಂತೀನಿ. ನೀನು ಎರಡು ಬಾಳೆ ಎಲೆ ತಂಡು ಟಾರ್ಪಲ್ ಗಿರ್ಪಲ್ ಕೊಡೆ ಗಿಡ ತಗೊಂಡು ಬರಿವೇಂತಿ.
ಹೆಂಗೋ ನಮ್ಮ ಮಗ ಇರೋದಕ್ಕೆ ಕೈ ಹೆಸ್ರಿಗೆ ಬಾಯಿ ಹೆಸ್ರಿಗೆ ಹಾಕ್ಕಾಳಿ ಪಾಪ, ಒಳ್ಳೆ ಮಗ. ಹೆಂಗೋ ಹೋಗೋಣತ್ತ, ಹೆಂಗೋ ಹೊತ್ಕೊಳತ್ ಬೇಗ ಹೋಗೋಣಪ್ಪ. ಅಯ್ಯೋ ಸಖತ್ ಲೇಟ್ ಆಯ್ತು, ಆಯ್ತು ಹೋಯ್ ಬಿಡೋಣಮ್ಮ. ಎಲ್ಲ ಒಂದು ರೇಷನ್ಗೆ ತಿಕ್ಕೊಂಬಿಡೋಣ ತಾತು, ಒಲೆನೂ ಚೆನ್ನಾಗಿ ಉರಿತಿವತ್ತು. ಎಲ್ಲ ಈ ರೇಷನ್ಗೆ ಇಕ್ಕೊಂಡತ್ತ ಹೊತ್ಕೊಂಡು ಹೋಗೋಣ. ಶಪಥ ಎಲ್ಲ ಒಂದು ಮಾಡಿ ಇಕ್ಕಿನಪ್ಪ ಅತ್ತ. ಹೆಂಗೈತೋ ಏನು ಕತೆನೋ, ಆಳುಗಳು ಬೇರೆ ಬಂದವ್ರಿ ವಜ್ಜಿ ಹೆಂಗೆ ಹೆಂಗೆ ಮಾಡೈತೋ ಅನ್ಕೊಂತಾರೋ ಏನು ಕತೆನೋ. ಗಮ್ಲು ಮಾತ್ರ ಚೆನ್ನಾಗಿ ಬತ್ತೈತೆ. ಹೆಂಗನಾಗಲಿ ಅನ್ನ ನೀನು ಗಳಿಬಾರ್ದು, ಕಣ್ಗೊತ್ಕೊಂಡು ತಿನ್ಬೋದು. ಹೋಗೋಣತ್ತ ಪಾಪ ಹೊಟ್ಟೆಸ್ಕೊಂಡಿರ್ತಾರಪ್ಪೋ ಬೆಳಗ್ಗೆ ಹೋಗಿರೋದವರು. ಹೋಗೋಣ. ಶೋಭಾ ಶೋಭಾ ಬಾರವ್ವ, ಇನ್ನು ಎಲ್ಲಿಜ್ಜೆ? ಹೋಗಂ ಬಾರೆ, ಹೊತ್ಕೊಂಡು ಹೋಗನ್ ಬಾರೆ, ಒಳ್ಳೆ ಗಂಡ ಸಿಕ್ಕ ನಿಂಗೂನು ಬಾರೇ.
ಈ ದಡ್ಡಿದು ಬರೀ ಗಂಡ ಗಂಡ ಗಂಡ. ಅಜಯ್ ದಡ ದಡೆ ಬಾ. ಓ ನಾನು ಗಂಡ ಸಿಗ್ಲಿ ಅಂತ ನಿನಗೇನು ಸಹಾಯ ಮಾಡಲ್ಲ ದೇವ್ರವನು ಬಾ ನಮಗೂನು ಕೊಡು. ಅದೇನೇನು ಹೊತ್ಕೊಂಡು ಹೋಗೋದು, ಅದು ಯಾಕೆ ಗೋಳಾಡ್ತ್ಯ ನಡಿ, ನೀನು ಆಗಿರೋದೇ ಸಾಕು. ನಾನು ನಿಧಾನಕ್ಕೆ ಹಾಕ್ತೀವಿ ನಾವು ಇಂದಾನ.
ಹಂಗಲ್ಲ ಕಣವ್ವ, ನಮ್ಮ ಮಗ ಒಳ್ಳೇದು ಅಂತ ಹೇಳಿ ಹೇಳ್ತೀವಿ ಕಣೆ, ಬೈಕೊಂಬೇಡ ಬಾರೇ. ಅಯ್ಯೋ ನನ್ನ ಮಗಳು ಅಂತ ಹೇಳ್ತೀನಿ ಬಾರವ್ವ.